ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಹಳೆ ಕೋಟು ಧರಿಸು, ಹೊಸ ಪುಸ್ತಕ ಕೊಂಡುಕೋ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ. ಬದುಕಿದರೆ ಹುಲಿ ಸಿಂಹಗಳಂತೆ ಬದುಕಿ, ಏಕೆಂದರೆ ಬಲಿ ಕೊಡುವುದು ಕುರಿ ಕೋಳಿಗಳನ್ನೇ ಹೊರತು ಹುಲಿ ಸಿಂಹಗಳನ್ನಲ್ಲ. ಬದುಕು ಸುದೀರ್ಘವಾಗಿರುವುದಕ್ಕಿಂತ ಶ್ರೇಷ್ಠವಾಗಿರುವುದು ಉತ್ತಮ. ಓದು, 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 ಏಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ. ಈ ತರ ಬದುಕಿಗೆ ಸ್ಫೂರ್ತಿ ನೀಡುವಂತ ಸಾವಿರಾರು ಹಿತನುಡಿಗಳನ್ನು ಹೇಳಿದ್ದಂತ, ಆ ರೀತಿ ನುಡಿದಂತೆ ನಡೆದಂತ, ಭಾರತ ಕಂಡಂತ ಶ್ರೇಷ್ಠ ಜ್ಞಾನಿ, ಜಗತ್ತು ಕಂಡಂತ ಮಹಾನ್ ಮಾನವತಾವಾದಿ ಡಾಕ್ಟರ್ BR Ambedkar ಅವರ ಜನ್ಮದಿನ ಏಪ್ರಿಲ್ 14. ಮೊದಲಿಗೆ ಈ ಡಾಕ್ಟರ್ BR Ambedkar ಅವರ ಜನ್ಮದಿನದ ಪ್ರಯುಕ್ತ ತಮಗೆಲ್ಲರಿಗೂ ಕೂಡ ಡಾಕ್ಟರ್ BR Ambedkar ಜಯಂತಿಯ ಹಾರ್ದಿಕ ಶುಭಾಶಯಗಳು. ಜಗತ್ತಿನಲ್ಲಿ ಅತಿ ಹೆಚ್ಚು ಅಧ್ಯಯನ ಮಾಡಿರುವಂತ, ಅತಿ ಹೆಚ್ಚು ಡಿಗ್ರಿ ಪಡೆದಿರುವಂತ, ಜಗತ್ತಿನಲ್ಲಿ ಒಂದು 10 ಜನ ಅತ್ಯಂತ ಶ್ರೇಷ್ಠ ಮೇಧಾವಿ ಜ್ಞಾನಿಗಳ ಹೆಸರನ್ನು ತೆಗೆದುಕೊಳ್ಳೋದಾದ್ರೆ ಅವರಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲಬಹುದಾದಂಥ ವ್ಯಕ್ತಿ ಯಾರಂದ್ರೆ ಡಾಕ್ಟರ್ BR Ambedkar ಅವರು. ಅತಿ ಹೆಚ್ಚು ಓದಿಕೊಂಡಂತ, ಅತಿ ಹೆಚ್ಚು ಡಿಗ್ರಿ ಪಡೆದುಕೊಂಡಂತ ಅತಿ ದೊಡ್ಡ ಜ್ಞಾನಿ ಯಾರಂದ್ರೆ ಡಾಕ್ಟರ್ BR Ambedkar ಅವರು. ಡಾಕ್ಟರ್ BR Ambedkar ಅವರ ಕುರಿತು ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಕೂಡ ಏನನ್ನ ಮಾತನಾಡಿದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಅವರ ವ್ಯಕ್ತಿತ್ವ ಎಷ್ಟು ಉನ್ನತವಾದದ್ದು ಅನ್ನೋದು ಕೂಡ ನಮಗೆ ಮನವರಿಕೆ ಆಗ್ತದೆ. ಜಗತ್ತು ಕಂಡಂತ ಶ್ರೇಷ್ಠ ನಾಯಕ ನೆಲ್ಸನ್ ಮಂಡೇಲಾ, ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ ನೆಲ್ಸನ್ ಮಂಡೇಲಾರವರು ಡಾಕ್ಟರ್ BR Ambedkar ಅವರ ಕುರಿತು ಏನನ್ನು ಹೇಳಿದಾರೆ ಅನ್ನೋದನ್ನು ನೋಡೋಣ. ಜಗತ್ತಿಗೆಲ್ಲ ಒಬ್ಬನೇ ಸೂರ್ಯ, ಬೆಳಗ್ಗೆ ಹುಟ್ಟುತ್ತಾನ, ಸಾಯಂಕಾಲ ಮುಳುಗ್ತಾನ. ಆದ್ರೆ ಭಾರತಕ್ಕೆ ಇಬ್ಬರು ಸೂರ್ಯರು. ಒಬ್ಬ ಸೂರ್ಯ ಹುಟ್ಟಿ ಮುಳುಗಿದರೆ ಇನ್ನೊಬ್ಬ ಸೂರ್ಯ ಹುಟ್ಟುತ್ತಾನ, ಆದ್ರೆ ಮುಳುಗೋದಿಲ್ಲ. ಆ ಸೂರ್ಯ ಯಾರಂದ್ರೆ ಡಾಕ್ಟರ್ BR Ambedkar ಅವರು. ಅಂತ ಒಬ್ಬ ಮಹಾಜ್ಞಾನಿ, ಮೇಧಾವಿ, ಪಾಂಡಿತ್ಯ ಹೊಂದಿದ್ದಂತ ಮಹಾನ್ ಮಾನವತಾವಾದಿ ನಮ್ಮ ದೇಶದಲ್ಲಿ ಯಾಕೆ ಹುಟ್ಟಿಲ್ಲ ಅನ್ನುವಂಥ ಅಸೂಯೆ ಪದೇ ಪದೇ ಅವ್ರು ನೆನಪು ಮಾಡ್ಕೊಂಡಾಗೆಲ್ಲ ನನಗೆ ಆಗ್ತೈತಿ ಅನ್ನುವಂಥ ಮಾತನ್ನ ನೆಲ್ಸನ್ ಮಂಡೇಲಾ ಅವರು ಹೇಳಿದ್ದಾರೆ. ಅಂದ್ರೆ ಅವ್ರ ವ್ಯಕ್ತಿತ್ವ ಎಷ್ಟು ಶ್ರೇಷ್ಠ ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಮನಗಾಣಬಹುದು. ಭಾರತದ ವೈಸ್ರಾಯ್ ಆದಂತ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಡಾಕ್ಟರ್ BR Ambedkar ಅವರ ಕುರಿತು ಏನ್ ಹೇಳಿದಾರೆ ಅಂದ್ರ, ಭಾರತವನ್ನು ಆಳಿದಂತ ದೊರೆಗಳು, ಚಕ್ರವರ್ತಿಗಳು ತಮ್ಮ ಖಡ್ಗಗಳಿಂದ ಬದಲಿಸಲಾರದಂತ ಭಾರತದ ಭವಿಷ್ಯವನ್ನ ಡಾಕ್ಟರ್ BR Ambedkar ಅವರು ಕೇವಲ ಪೆನ್ನಿನಿಂದ ಭಾರತದ ಭವಿಷ್ಯವನ್ನ ಬದಲಾಯಿಸಿದ್ರು. ಅಂದ್ರ ಸಂವಿಧಾನ, ಶ್ರೇಷ್ಠ ಸಂವಿಧಾನವನ್ನ ಬರೆದು ಭಾರತದ ಭವಿಷ್ಯವನ್ನೇ ಬದಲಾಯಿಸಿದ್ರು ಅನ್ನುವಂಥ ಮಾತನ್ನ ಇಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಹೇಳಿದಾರ. ಎಷ್ಟು ಉತ್ಕೃಷ್ಟ ಮಾತುಗಳನ್ನ ಆಡಿದಾರೆ ನೋಡ್ರಿ. ನಾವು ಡಾಕ್ಟರ್ BR Ambedkar ಅವರ ಕುರಿತು ವಿದೇಶಿ ಜನ ಯಾವ ತರ ಮಾತಾಡ್ತಾರ, ಅವ್ರ ವ್ಯಕ್ತಿತ್ವ ಎಷ್ಟು ಶ್ರೇಷ್ಠ ಆಗಿತ್ತು ಅನ್ನೋದನ್ನ ಇಂಥ ಹಲವಾರು ವಿಚಾರಗಳಿಂದ ನಾವು ಮನಗಾಣ್ತಾ ಹೋಗ್ತೀವಿ. ವಿಶ್ವದ ಖ್ಯಾತ ವಿದ್ವಾಂಸರಾದಂಥ ಬೆವರ್ಲೆ ಅವರು ಅಂಬೇಡ್ಕರ್ ಅವರ ಕುರಿತು ಏನ್ ಹೇಳಿದಾರೆ ಅಂದ್ರ, ಡಾಕ್ಟರ್ BR Ambedkar ಅವರು ಈ ಭೂಮಿಯ ಮೇಲಿನ ಜೀವಂತ ವಿದ್ಯಾದೇವತೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅದೇ ರೀತಿ ಬಟ್ಲರ್ ಅವರು ಏನ್ ಹೇಳಿದ್ದಾರೆ ಅಂದ್ರ, ಅಂಬೇಡ್ಕರ್ ಅವರು ಜ್ಞಾನ ಭಂಡಾರದ ಒಡೆಯ ಇದ್ದ ಹಾಗೆ ಅನ್ನುವಂಥ ಮಾತು. ಇನ್ನು ಮಹಾತ್ಮ ಗಾಂಧೀಜಿಯವರಿಗೆ ಬಹಳಷ್ಟು ಆಪ್ತರಾಗಿದ್ದಂತ ಮದನ್ ಮೋಹನ್ ಮಾಳವೀಯ ಅವರು ಡಾಕ್ಟರ್ BR Ambedkar ಅವರಂದ್ರ ವಿದ್ಯಾದೇವತೆಯಾದ ಸರಸ್ವತಿಯ ಸ್ವತಃ ಪುತ್ರ ಅಂತ ಹೇಳಿದ್ದಾರೆ. ಭಾರತದ ಕೋಗಿಲೆ ಅಂತೇಳಿ ಪ್ರಖ್ಯಾತಿ ಹೊಂದಿದಂತ ಸರೋಜಿನಿ ನಾಯ್ಡು ಅವರು ಡಾಕ್ಟರ್ BR Ambedkar ಕುರಿತು ಈ ರೀತಿ ಹೇಳಿದ್ದಾರೆ. ಈ ಮಹಾನ್ ಜ್ಞಾನಿಯ ಮೌಲ್ಯಗಳನ್ನ ಕಾಂಗ್ರೆಸ್ ಮತ್ತು ಅದರ ಮಹಾನಾಯಕರಾದಂತ ಮಹಾತ್ಮ ಗಾಂಧೀಜಿ ಸೇರಿದಂತೆ ಯಾರೂ ಸಹ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲವಲ್ಲ ಅಂತೇಳಿ ವ್ಯಥೆ ಪಡ್ತಾರ. ಮುಂದುವರಿದವರು ಈ ಮೇರು ವ್ಯಕ್ತಿಯ ಜ್ಞಾನ, ಮೌಲ್ಯ ಮತ್ತು ರಾಷ್ಟ್ರಾಭಿಮಾನವನ್ನ ಈ ಮುಂದಿನ ಪೀಳಿಗೆ ಖಂಡಿತ ಕೂಡ ಅರ್ಥ ಮಾಡಿಕೊಂಡು ಗೌರವಿಸ್ತೈತಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಈ ತರ ಹಲವು ದೇಶದ ಹಲವು ವ್ಯಕ್ತಿಗಳು, ನಮ್ಮ ದೇಶದ ಮಹಾನ್ ವ್ಯಕ್ತಿಗಳು ಡಾಕ್ಟರ್ BR Ambedkar ಅವರ ಕುರಿತು ಹೇಳುವಂತ ಮಾತನ್ನ ಕೇಳಿದ್ರೆ ಅವರ ಉನ್ನತ ವ್ಯಕ್ತಿತ್ವ ಎಂತದನ್ನೋದು ನಾವು ಅರ್ಥ ಮಾಡ್ಕೋಬಹುದು. ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಹಿ ಜ್ಞಾನೇನ ಸದೃಶಂ, ಅಂದ್ರೆ ಜ್ಞಾನಕ್ಕೆ ಮಿಗಿಲಾದದು ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತೇಳಿ. ಈ ಮಾತು ಡಾಕ್ಟರ್ BR Ambedkar ಅವರ ಜೀವನದಲ್ಲಿ ಸ್ವತಃ ನಿಜ ಆಯಿತು. ನಿಜ ಆಯ್ತು ಅನ್ನೋದಕ್ಕಿಂತ ತಾವು ನಿಜ ಆಗಿಸಿಕೊಂಡ್ರು. ಡಾಕ್ಟರ್ BR Ambedkar ಅವರು ತಮ್ಮ ಅಪಾರ ಶ್ರದ್ಧೆಯಿಂದ, ಕಠಿಣ ಪರಿಶ್ರಮದಿಂದ ಈ ನಹಿ ಜ್ಞಾನೇನ ಸದೃಶಂ ಅನ್ನುವಂಥ ಮಾತನ್ನ ನಿಜವಾಗಿಸಿಕೊಂಡ್ರು. ಜಗತ್ತಿನ ಚರಿತ್ರೆಯನ್ನು ನೋಡಿದಾಗ ಹಲವಾರು ವ್ಯಕ್ತಿಗಳು ಅಧಿಕಾರ, ಅಂತಸ್ತು, ಐಶ್ವರ್ಯಗಳ ಬೆನ್ನು ಹತ್ತಿ ಹೋಗಿ ಪಡಬಾರದ ಕಷ್ಟವನ್ನು ಪಟ್ಟಿದ್ದಾರೆ. ಆದರೆ ಡಾಕ್ಟರ್ BR Ambedkar ಅವರು ಜ್ಞಾನದ ಬೆನ್ನು ಹತ್ತಿ ಹೋದರು. ಆ ಜ್ಞಾನ ಸಂಪಾದನೆಗಾಗಿ ಹಗಲು ರಾತ್ರಿ ಎನ್ನದೇ, ಹಸಿವು ಬಾಯಾರಿಕೆ ಎನ್ನದೇ ಅವಿರತವಾಗಿ ಕಠಿಣ ಪರಿಶ್ರಮ ಪಟ್ಟು ಜ್ಞಾನದ ತುತ್ತ ತುದಿಯನ್ನೇರಿ ಸಾರ್ಥಕತೆಯನ್ನ ಪಡೆದುಕೊಂಡರು. ಡಾಕ್ಟರ್ BR Ambedkar ಅವರ ಹೆಸರು ಕೇಳಿದ ತಕ್ಷಣ ಫಸ್ಟ್ ನಮಗೆ ನೆನಪಾಗೋದೇನೆಂದ್ರೆ ಅವ್ರಿಗಿದ್ದಂತ ಅಪಾರ ಪಾಂಡಿತ್ಯ, ನೆಕ್ಸ್ಟ್ ಅವ್ರು ಬರೆದಂತ ಸಂವಿಧಾನ ಮತ್ತು ಅವರ ಜೀವನದುದ್ದಕ್ಕೂ ಅನ್ಯಾಯದ ವಿರುದ್ಧ ಮಾಡಿದಂತ ಹೋರಾಟಗಳು. ಅವ್ರಿಗಿದ್ದಂತ ಅಪಾರ ಪಾಂಡಿತ್ಯಕ್ಕೆ ಪ್ರಮುಖ ಕಾರಣ ಏನಂದ್ರೆ ಅವರು ವ್ಯಾಪಕವಾಗಿ ಅಧ್ಯಯನ ಮಾಡ್ತಿದ್ದಿದ್ದು. ಜ್ಞಾನದ ಬಗ್ಗೆ ಇದ್ದಂತ ಅವರ ಅರಿವು, ಅವರ ನಿಲುವು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಉಪಯುಕ್ತವಾಗುವಂಥದ್ದು. ಅವ್ರು ಹೇಳ್ತಾರ, ಜ್ಞಾನ ಅನ್ನುವಂಥದ್ದು ಒಂದು ಶಕ್ತಿ, ನಾವು ಇಚ್ಛಿಸ್ಲಿ ಬಿಡ್ಲಿ ಅದು ಸುಮ್ಮನೆ ನಮ್ಮ ಕಡೆ ಬರುವಂತ ವಸ್ತು ಅಲ್ಲ, ಅದಕ್ಕೋಸ್ಕರ ನಾವು ಅತಿಯಾಗಿ ಪ್ರಯತ್ನ ಪಡಬೇಕು. ಜ್ಞಾನ ಅಂದ್ರ ಅತಿಯಾದ ಪ್ರಯತ್ನದ ಫಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಜ್ಞಾನವನ್ನು ಸಂಪಾದನೆ ಮಾಡ್ಬೇಕಾದ್ರೆ ಅತಿಯಾಗಿ ಆಳವಾಗಿ ಅಧ್ಯಯನ ಮಾಡಿದಾಗ, ನಾವು ತುಂಬಾ ಪ್ರಯತ್ನ ಪಟ್ಟಾಗ ಮಾತ್ರ ನಮಗೆ ಜ್ಞಾನ ಒಲಿಯೋದಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಡಾಕ್ಟರ್ BR Ambedkar ಅವರ ಈ ಒಂದು ನಿಲುವಿನಿಂದ ನಾವು ತಿಳ್ಕೊಬಹುದು. ಇನ್ನು ಡಾಕ್ಟರ್ BR Ambedkar ಅವರ ಬಗ್ಗೆ, ಅಂಬೇಡ್ಕರ್ ಅವರಿಗೆ ಪುಸ್ತಕದ ಬಗ್ಗೆ ಇದ್ದಂತ ಅಪಾರ ಪ್ರೀತಿ ಬಗ್ಗೆ ಹೇಳಲು ಪದಗಳೇ ಸಾಲೋದಿಲ್ಲ. ಯಾಕಂದ್ರೆ ಅವರು ಪುಸ್ತಕ ಪ್ರೇಮಿ ಅಂತ ಕರಿತೀವಿ. ಅವರಲ್ಲಿ ಎಷ್ಟು ಪುಸ್ತಕ ಸಂಗ್ರಹ ಇತ್ತಂದ್ರ ಬರೀ ನೂರಲ್ಲ ಸಾವಿರಲ್ಲ, 50,000 ಅಮೂಲ್ಯ ಪುಸ್ತಕಗಳನ್ನ ಹೊಂದಿದ್ರು ಅವರು. ಆ ಪುಸ್ತಕ ಇಡಕ್ಕೋಸ್ಕರನ ಮುಂಬೈ ಒಳಗೆ ಒಂದು ರಾಜಗೃಹ ಅನ್ನುವಂಥ ಮನೆಯನ್ನ ಕಟ್ಟಿಸಿದ್ರು. ಅದರಲ್ಲಿ 80%ರಷ್ಟು, ಬೃಹತ್ ಬಂಗ್ಲೆಯಲ್ಲಿ 80%ರಷ್ಟು ಪುಸ್ತಕಗಳೇ ತುಂಬಿದ್ರು. ಕೇವಲ 20% ಜಾಗದಲ್ಲಿ ತಾವು ವಾಸವಾಗಿದ್ರು. ಅವರು ತಮ್ಮ ಬರ್ತ್ಡೇ ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಿಲ್ಲ. ತಮ್ಮ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಾದ್ರೂ ಕೂಡ ಆ ಪುಸ್ತಕಗಳ ಮಧ್ಯದಲ್ಲೇ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊತಾ ಇದ್ರು. 1913ರಲ್ಲಿ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಹೋದಾಗ ಅವರು 2,000 ಪುಸ್ತಕಗಳನ್ನ ಖರೀದಿ ಮಾಡ್ತಾರೆ. ಆ 2,000 ಪುಸ್ತಕ ಖರೀದಿ ಮಾಡಿದ್ದು ಹೇಗೆ ಅಂದ್ರೆ, ಒಂದು ಹೊತ್ತಿನ ಊಟಕ್ಕಾಗಿ ಏನು ಖರ್ಚು ಮಾಡ್ತಿದ್ದಿಲ್ಲ ಆ ಹಣನ, ಆ ಹಣವನ್ನ ಕೂಡಿಟ್ಟು ಆ ಹಣ ಉಳಿದ ಹಣದಿಂದ 2,000 ಪುಸ್ತಕವನ್ನ ಖರೀದಿ ಮಾಡ್ತಾರೆ. ಅವರಿಗೆ ಕೇವಲವಾಗಿ 22 ವರ್ಷ. ನೋಡಿ, ಆ 22 ವರ್ಷದಲ್ಲಿ ಅವರಿಗಿದ್ದಂಥ ವಿವೇಕ, ಜ್ಞಾನದ ಬಗ್ಗೆ ಇದ್ದಂಥ ಹಸಿವು ಎಷ್ಟಿತ್ತಂದ್ರ ಅವರ ಜೀವನದಿಂದ ಕಲಿಯೋದು ತುಂಬಾ ಇದೆ. ಇನ್ನು ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅವರು ವ್ಯಾಸಂಗ ಮಾಡ್ತಿದ್ದಾಗ ಅವರ ಫ್ರೆಂಡ್ ಒಬ್ರು ಆ ಲೈಬ್ರರಿಯಲ್ಲಿ ಬರ್ದಿದ್ದಾರೆ, ದಾಖಲೆ ಮಾಡಿದ್ದಾರೆ. ಏನ್ ಬರ್ದಿದ್ದಾರೆ ಅಂದ್ರ, ನಾವುಗಳು ಪುಸ್ತಕದ ಒಂದೊಂದೇ ಹಾಳೆಗಳನ್ನ ನಿಧಾನವಾಗಿ ನುಂಗಿದರೆ ಡಾಕ್ಟರ್ BR Ambedkar ಅವರು ಇಡೀ ಪುಸ್ತಕಗಳನ್ನೇ ಬಕಬಕನೆ ನುಂಗುತ್ತಿದ್ದರು ಅಂತ ಬರೀತಾರೆ. ಅಂದ್ರೆ ಅವ್ರಿಗೆ ಎಷ್ಟು ಜ್ಞಾನದ ಹಸಿವಿತ್ತು, ನಿರಂತರವಾಗಿ ಎಷ್ಟು ಅಧ್ಯಯನ ಮಾಡ್ತಿದ್ರು ಅನ್ನೋದನ್ನ ಅವರ ಆತ್ಮೀಯ ಮಿತ್ರರು ಆ ಒಂದು ಲೈಬ್ರರಿಯಲ್ಲಿ ಬರೆದಿದ್ದಾರೆ. ಇನ್ನು ಮಹಾರಾಷ್ಟ್ರದ ಒಬ್ಬರು ಲೇಖಕರು ಡಾಕ್ಟರ್ BR Ambedkar ಅವ್ರ ಬಗ್ಗೆ ಏನ್ ಹೇಳಿದಾರೆ ಅಂದ್ರೆ, ಇಡೀ ಪ್ರಪಂಚದಲ್ಲಿ ಇಷ್ಟು 50,000ಕ್ಕೂ ಹೆಚ್ಚು ಪುಸ್ತಕಗಳನ್ನ ಸಂಗ್ರಹಿಸಿರುವಂತ, ಇಷ್ಟು ಅಪಾರವಾಗಿ ಅಧ್ಯಯನ ಮಾಡಿದಂತ ಮತ್ತೊಬ್ಬ ವ್ಯಕ್ತಿ ಹುಡುಕಿದ್ರು ಕೂಡ ಸಿಗೋದಿಲ್ಲ, ಅವರ ಆಸ್ಪಾಸ್ ಕೂಡ ಬರಕ್ ಸಾಧ್ಯ ಇಲ್ಲ, ಅಷ್ಟೊಂದು ಅಪಾರವಾದಂತ ಅಧ್ಯಯನ ಮಾಡಿದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಹಾಗಾಗಿ ನಾವು ಪುಸ್ತಕಗಳನ್ನ ಎಷ್ಟು ಪ್ರೀತಿಸ್ಬೇಕು, ಎಷ್ಟು ಪುಸ್ತಕಗಳನ್ನ ಖರೀದಿ ಮಾಡಬೇಕು. ಜೀವನದಿಂದ ಕೂಡ ಅವರು ಪುಸ್ತಕ ಖರೀದಿ ಮಾಡೋದಕ್ಕೆ ಯಾವತ್ತೂ ಹಿಂದೇಟ್ ಹಾಕ್ಲಿಲ್ಲ, ಆ ರೊಕ್ಕಕ್ಕೆ ಯಾವತ್ತೂ ಅವರು ವಿಚಾರ ಮಾಡಲಿಲ್ಲ. ಆ ಪುಸ್ತಕಕ್ಕಾಗಿ ಖರ್ಚು ಮಾಡೋದಂದ್ರೆ ಅವರು ಇನ್ವೆಸ್ಟ್ ಮಾಡ್ದಂಗ, ಜ್ಞಾನಕ್ಕಾಗಿ ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡ್ದಂಗ ಅನ್ನುವಂತೇಳಿ ಪರಿಭಾವಿಸ್ತಿದ್ರು. ತಮ್ಮ ಫ್ರೆಂಡ್ ಮನೆಗೆ ಹೋಗಿರ್ತಾರ ಒಂದ್ಸರಿ. ಅವರ ಫ್ರೆಂಡ್ ಏನ್ ಮಾಡ್ತಿರ್ತಾರ ಅಂದ್ರ, ಲಾ ಆಫ್ ಇಂಗ್ಲೆಂಡ್ ಅನ್ನುವಂಥ ಪುಸ್ತಕವನ್ನು ಓದ್ತಿರ್ತಾರ. ಅದು 5 ವ್ಯಾಲ್ಯೂಮ್ಸ್ ಒಳಗೆ ಇರ್ತೈತಿ, ಅಂದ್ರೆ 5 ಸಂಪುಟ ಇರ್ತದೆ, ದೊಡ್ಡ ದೊಡ್ಡ ಪುಸ್ತಕ 5 ಇರ್ತಾವು. ಎಲ್ಲೂ ಇಲ್ಲಾರಂತ ಪುಸ್ತಕ, ಹೊರಗೆ ಎಲ್ಲೂ ಸಿಗ್ಲಾರಂತ ಪುಸ್ತಕ ಇವ್ರ ಕಡೆ ಐತಲ್ಲ ಅಂತೇಳಿ ಆ ಪುಸ್ತಕ ಅದರ ಮುಖಪುಟದ ಬೆಲೆ ಎಷ್ಟೈತಿ ಅಷ್ಟು ನಾ ಕೊಡ್ತೇನೆ, ನನಗೆ ಕೊಡು ಅಂತ ಕೇಳ್ತಾರ ಅವ್ರು. ಅವ್ರ ಫ್ರೆಂಡ್ ಒಪ್ಪೋದಿಲ್ಲ, ಅವರು ಇಲ್ಲ ನಾ ಕೊಡೋದಿಲ್ಲ ಅಂತ ಹೇಳ್ತಾರ ಅವ್ರು. ಅವಾಗ ಅವರು ಅದರ ದುಪ್ಪಟ್ಟು ಬೆಲೆಯನ್ನ ಕೊಡ್ತೇನೆ ನಾನು, ಕೊಡು ಅಂತ ಹೇಳ್ತಾರ ಅವ್ರು. ಆ ಪುಸ್ತಕದ ಬೆಲೆ ಎಷ್ಟತ್ತಲ್ಲ ಅದರ ದುಪ್ಪಟ್ಟು ಬೆಲೆಯನ್ನು ಕೊಟ್ಟ ಆ 5 ಪುಸ್ತಕಗಳನ್ನ ಲಾ ಆಫ್ ಇಂಗ್ಲೆಂಡ್ ಬುಕ್ ಅನ್ನ ತಗೊಂಡ್ಬಂದು ಮನೆಗೆ ಬಂದು ಓದಿದ ಮೇಲೆನ ಅವರಿಗೆ ಸಮಾಧಾನ ಆಗ್ತದೆ. ಅದಕ್ಕೆ ಅವರು ಪುಸ್ತಕ ಖರೀದಿಗಾಗಿ ಅವ್ರು ಯಾವತ್ತೂ ದುಡ್ಡು ಖರ್ಚು ಮಾಡೋಕೆ ಹಿಂದೆ ನೋಡ್ತಿದ್ದಿಲ್ಲ, ಅದರ ಬೆಲೆ, ಅದರ ದುಪ್ಪಟ್ಟು ಬೆಲೆ ಆದ್ರೂ ಕೊಟ್ಟು ಕೊಂಡ್ಕೊತಿದ್ರು. ಹೀಗಾಗಿ ಅವರು ಎಲ್ಲ ದೇಶಗಳ ಸಂವಿಧಾನವನ್ನ ಓದಿದ್ರು, ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಗಳನ್ನು ಓದಿದ್ರು, ಇತಿಹಾಸ, ಭೂಗೋಳ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಹೀಗೆ ಅವರು ಓದದೇ ಇರುವಂತ ವಸ್ತುಗಳೇ ಇಲ್ಲ, ಅವರು ಮಾತನಾಡದಂತ ವಿಷಯವೇ ಇಲ್ಲ. ಅಂಬೇಡ್ಕರ್ ಮಾತನಾಡಕತ್ರ ಗ್ರಂಥಾಲಯಕ್ಕೆ ಬಾಯಿ ಬರ್ತಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟೊಂದು ಅಪಾರ ಜ್ಞಾನ ಹೊಂದಿದಂತ ಡಾಕ್ಟರ್ BR Ambedkar ಅವರಿಗೆ ಅತಿಯಾದ ತಿಳುವಳಿಕೆ ಓದಿನಿಂದ ಬರ್ತೈತಿ, ಅತಿಯಾದ ವಿವೇಕ ಕೂಡ ಓದಿನಿಂದ ಬರ್ತೈತಿ. ಅದಕ್ಕೊಂದು ಶ್ರೇಷ್ಠ ಉದಾಹರಣೆ ಅಂದ್ರೆ ಡಾಕ್ಟರ್ BR Ambedkar. ಬರೆದಂತ ಸಂವಿಧಾನದಿಂದ ಏನ್ ಲಾಭ ಆಗೈತೆ ಅಂದ್ರೆ ನಮ್ಗೆ ಸಾಕಷ್ಟು ಗೊತ್ತಿದ್ದ ಐತಿ. ಆದ್ರೆ ಒಂದು ಹೇಳೋದಾದ್ರ ಸಂವಿಧಾನದ ಮೊದಲು, ಸಂವಿಧಾನದ ನಂತರ. ಸಂವಿಧಾನ ಬರೋಕ್ಕಿಂತ ಪೂರ್ವದಲ್ಲಿ ಒಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿದಂತ ಒಬ್ಬ ಹೆಣ್ಣು ಮಗಳು ಗರ್ಭಿಣಿ ಇರ್ತಾಳ. ತನ್ನ ಗಂಡ ಒಂದು ನಾಡ ಕಚೇರಿ ಮುಂದ್ಗಡೆ ಚಪ್ಪಲಿ ಹೊಲಿಯುವಂತ ಕೆಲಸನ ಮಾಡ್ತಿರ್ತಾನ. ಆ ಗರ್ಭಿಣಿ ಹೆಣ್ಣು ಮಗಳ ಕನಸು ಏನಾಗಿರ್ತೈತಿ ಅಂದ್ರೆ ತನಗೆ ಹುಟ್ಟೋ ಮಗು ಗಂಡ ಆಗ್ತೈತಿ, ಮುಂದೆ ಇವನು ಕೂಡ ಅವ್ರ ಅಪ್ಪನ ತರ ನಾಡ ಕಚೇರಿ ಮುಂದ್ಗಡೆ ಕುತ್ಕೊಂಡು ಚಪ್ಪಲಿ ಹೊಲಿಯಕ್ಕೆ ಶುರು ಮಾಡ್ತಾನ. ಚಿಕ್ಕ ವಯಸ್ಸಿರ್ತೈತಿ, ಹೆಚ್ಚು ಹೆಚ್ಚು ಚಪ್ಪಲಿ ಹೊಲಿದು ಹೆಚ್ಚು ಸಂಪಾದನೆ ಮಾಡ್ತಾರ ಅನ್ನುವಂತ ಇಷ್ಟೇ ಸೀಮಿತ ಕನಸಿರ್ತೈತಿ. ಬಟ್ ಈ ಸಂವಿಧಾನ ಬಂದ ಮೇಲೆ ಏನಾಗೈತೆ ಅಂದ್ರ ಅತ್ಯಂತ ಕಟ್ಟ ಕಡೆ, ಅತ್ಯಂತ ದುರ್ಬಲ ಶೋಷಿತ ವರ್ಗ ಏನೊಂದು ಕಟ್ಟ ಕಡೆ ಕುಟುಂಬದಲ್ಲಿ ಜನಿಸಿದಂತ ಮಗುನು ಕೂಡ, ಹೆಣ್ಣು ಮಗುನು ಕೂಡ, ಯಾರೇ ಇರಲಿ ಅವರು ಎಂತ ಕಡು ಬಡತನದಲ್ಲಿ ಹುಟ್ಟಿದ್ರು ಕೂಡ ನನ್ನ ಮಗ IAS ಆಗ್ತಾನೆ ಅನ್ನುವಂಥ ದೊಡ್ಡ ಕನಸನ್ನ ಕಾಣುವಂತ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇರೋದಕ್ಕೆ ಕಾರಣನೇ ಏನಂದ್ರ ಡಾಕ್ಟರ್ BR Ambedkar ಅವರು ಬರೆದಂತ ಸಂವಿಧಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ನಾವು ಕನಸು ಕಾಣುವಂತ ವ್ಯಾಪ್ತಿಯನ್ನ ಅದು ಹೆಚ್ಚು ಮಾಡಿದೆ ಸಂವಿಧಾನ. ಹಾಗಾಗಿ ಡಾಕ್ಟರ್ BR Ambedkar ಅವರು ಲಂಡನ್ ಮತ್ತು ಅಮೆರಿಕದಲ್ಲಿದ್ದಾಗ, ವಿದ್ಯಾರ್ಥಿಯಾಗಿದ್ದಾಗ ಪ್ರತಿದಿನ ಅವರ ಸರಾಸರಿ 18 ಗಂಟೆಗಳ ಕಾಲ ಅವರು ಅಧ್ಯಯನ ಮಾಡ್ತಾ ಇದ್ರು. ಲಂಡನ್ ಮ್ಯೂಸಿಯಂ ಲೈಬ್ರರಿ ಅಂತ ಐತಿ ಲಂಡನ್ ಒಳಗ. ಆ ಲಂಡನ್ ಮ್ಯೂಸಿಯಂ ಲೈಬ್ರರಿಯಿಂದ ಅತಿ ಹೆಚ್ಚು ಪುಸ್ತಕಗಳನ್ನ ಓದಿದಂತ ಏಕೈಕ ವ್ಯಕ್ತಿ ಯಾರಂದ್ರ ಡಾಕ್ಟರ್ BR Ambedkar ಅಂತೇಳಿ ಈಗಲೂ ಕೂಡ ದಾಖಲಾಗೈತಿ. ಇಡೀ ಜಗತ್ತಿನಲ್ಲೇ ಅತಿ ಹೆಚ್ಚು ಪುಸ್ತಕ ಓದಿದಂತ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರ ಡಾಕ್ಟರ್ BR Ambedkar ಅಂತೇಳಿ ಆ ಒಂದು ಲೈಬ್ರರಿಯಲ್ಲಿ ನಮೂದಾಗಿದೆ. ಇಡೀ ಜಗತ್ತಿನಲ್ಲಿ ಅರ್ಥಶಾಸ್ತ್ರ ಮತ್ತು ರಾಜಕೀಯ ವಿಜ್ಞಾನಕ್ಕೆ, ರಾಜ್ಯಶಾಸ್ತ್ರಕ್ಕೆ ಅತಿ ಪ್ರಖ್ಯಾತ ಹೊಂದಿರುವಂತ ಕಾಲೇಜ್ ಯಾವ್ದಂದ್ರ the London School of Economics and Political Science. ಆ ಕಾಲೇಜಿನಲ್ಲಿ ಅವರು ಕಲಿತು ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞ ಮತ್ತು ರಾಜಕೀಯ ತಜ್ಞ ಆದರು. ಇದನ್ನ ಅಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಬರಲಿ ಅನ್ನೋ ಕಾರಣಕ್ಕೆ ಅಲ್ಲಿ the London School of Economics and Political Science ಒಂದು ಪ್ರಮುಖ ಉಪನ್ಯಾಸಕ ಕೊಠಡಿಯಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನ ಅನಾವರಣ ಮಾಡಿದರು. ಅಂದ್ರೆ ನಮ್ಮ ದೇಶದ ಒಬ್ಬ ಮಹಾನ್ ವ್ಯಕ್ತಿಯ ಭಾವಚಿತ್ರ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಒಳಗ ಐತಿ, ಅದು ಪ್ರಮುಖ ಉಪನ್ಯಾಸ ಕೊಠಡಿಯಲ್ಲಿ ಅನಾವರಣ ಮಾಡಿದಾರೆ ಅಂದ್ರೆ ಅವರ ಹೆಗ್ಗಳಿಕೆ ಎಷ್ಟು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಇಡೀ ಜಗತ್ತಿನಲ್ಲಿ ಡಾಕ್ಟರ್ BR Ambedkar ಜ್ಞಾನಕ್ಕೆ ಕೊಟ್ಟಂತ ಒಂದು ಗೌರವ ಐತಲ್ಲ, ಅದು ಯಾರಿಗೂ ಹೋಲಿಕೆ ಆಗೋದಿಲ್ಲ. ಅಷ್ಟು ಹೈ ರೆಸ್ಪೆಕ್ಟ್ ಅನ್ನ ಡಾಕ್ಟರ್ BR Ambedkar ಕೊಟ್ಟಿದ್ದಾರೆ. ಅದಕ್ಕೆಲ್ಲವಕ್ಕೂ ಕಾರಣ ಏನಂದ್ರ ಅವ್ರಿಗಿದ್ದಂಥ ಜ್ಞಾನವೇ ಅದಕ್ಕೆ ಪ್ರಮುಖ ಕಾರಣ. ಅದಕ್ಕೆ ನಾವು ಕೂಡ ಹೆಚ್ಚು ಗಂಟೆಗಳ ಕಾಲ ನಮ್ಮ ಕೆಲಸದಲ್ಲಿ ತೊಡಗಿಕೊಂಡಾಗ ನಾವು ಕೂಡ ಆ ಒಂದು ಶ್ರೇಷ್ಠತೆಯನ್ನ ಅದರ ಸಮೀಪ ಆದ್ರೂ ಕೂಡ ಹೋಗ್ಬೋದಂತ ಈ ಒಂದು ವಿಷಯ ನಾವು ಮನಗಾಣಬಹುದು. ಇನ್ನು ಡಾಕ್ಟರ್ BR Ambedkar ಅವರು ಓದಕ್ ಕುಳಿತಿದ್ರೆ ಎಷ್ಟು ತನ್ಮಯರಾಗಿ ಓದ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ. ಅವರು ಓದಕ್ ಕುಳಿತಪ್ಪ ಅಂದ್ರ ಎಲ್ಲವನ್ನು ಮರೆತು ಬಿಡ್ತಿದ್ರು. ಹಸಿವು, ಬಾಯಾರಿಕೆ ಏನು ಅದ್ರ ಕಡೆ ಗಮನ ಇರ್ತಿದ್ದಿಲ್ಲ ಅವರು. ಒಂದಿನ ರಾತ್ರಿ ಅವರು ಊಟ ಮುಗಿಸಿ ಓದೋದಕ್ಕೆ ಕೂಡ್ತಾರ. ಆ ಬೆಳಕು ಹರಿದಿದ್ದೇ ಗೊತ್ತಾಗಿಲ್ಲ. ಬೆಳಿಗ್ಗೆ 6 ಗಂಟೆಗೆ ಅವರ ಮಡದಿ, ಅವರ ಪತ್ನಿ ಬಂದು ಚಹಾ ತಗೊಂಡ್ ಬಂದು ಕೊಡಕ್ ಬರ್ತಾರ. ಅವರು ಏನ್ ಹೇಳ್ತಾರಂದ್ರೆ ಅವ್ರಿಗೆ, ಮಧ್ಯರಾತ್ರಿ ಯಾಕೆ ಚಹಾ ತಗೊಂಡ್ಬಂದಿದೆ ಅಂತ ಹೇಳ್ತಾರ ಅವ್ರ ಹೆಂಡತಿಗೆ. ಅಂದ್ರ ಅವ್ರಿಗೆ ಬೆಳಗ್ಗೆ ಹರಿದದ್ದು ಕೂಡ ಗೊತ್ತಾಗಿಲ್ಲ, ಅಷ್ಟು ತಲ್ಲೀನರಾಗಿಬಿಡ್ತಾರೆ. ಅದಕ್ಕೆ ಅವ್ರಿಗೆ ಜ್ಞಾನದ ಹಸಿವು ಎಷ್ಟು ಅನ್ನೋದು ಈ ಒಂದು ಉದಾಹರಣೆಯಿಂದ ನಮಗೆ ಗೊತ್ತಾಗ್ತದೆ. ಅದಕ್ಕೆ ನಾವು ಯಾವುದೇ ಒಂದು ಕೆಲಸವನ್ನ ಅತಿಯಾಗಿ ಇಷ್ಟಪಟ್ಟು ತುಂಬಾ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಪ್ರೀತಿಸಿ ಅದರಲ್ಲಿ ತಲ್ಲೀನವಾಗಿ ಮಾಡಿದ್ರೆ ನಾವು ಕೂಡ ಒಂದು ಒಳ್ಳೆಯ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಇದನ್ನ ವಿದ್ಯಾರ್ಥಿಗಳಾದ ನಾವೆಲ್ಲ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಡಾಕ್ಟರ್ BR Ambedkar ಅವರು ತುಂಬಾ ಖುಷಿ ಪಡ್ತಾರೆ. ಅದಕ್ಕೆ ಅವರೊಂದು ಮಾತನ್ನು ಹೇಳ್ತಾರ, ನನಗೆ ಜೈಕಾರ ಹಾಕಿದ್ರೆ ನನಗೆ ಖುಷಿ ಆಗೋದಿಲ್ಲ, ಬದಲಾಗಿ ನಾನು ತೋರಿಸಿದಂಥ ಮಾರ್ಗದಲ್ಲಿ ನೀವು ನಡೆದ್ರೆ ನನಗೆ ಹೆಚ್ಚು ಖುಷಿ ಆಗ್ತೈತೆ ಅನ್ನೋಂಥ ಮಾತನ್ನು ಹೇಳಿದಾರೆ. ಹಾಗಾಗಿ ಅವ್ರು ಏನು ಒಂದು ಆದರ್ಶ ಮಾರ್ಗ ಹಾಕಿ ಕೊಟ್ಟಿದಾರ, ಅವರ ಮಾರ್ಗದಲ್ಲಿ ನಡೆಯೋದು. ವಿದ್ಯಾರ್ಥಿಗಳಾಗಿದ್ದಾಗ ನಾವು ಪ್ರಾಮಾಣಿಕವಾಗಿ ಚೆನ್ನಾಗಿ ಅಭ್ಯಾಸ ಮಾಡಿ ಒಳ್ಳೆಯ ನೌಕರಿ ಹಿಡಿಯೋದು, ತಂದೆ ತಾಯಿಗೆ ಆಸರೆಯಾಗಿ ನಿಲ್ಲೋದಾಗಿರ್ಬೋದು, ಸಮಾಜಕ್ಕೆ ಒಬ್ಬ ಒಳ್ಳೆ ನಾಗರಿಕ ಆಗಿರ್ಬೋದು, ದೇಶಕ್ಕೆ ಒಬ್ಬ ಒಳ್ಳೆ ಪ್ರಜೆ ಆದ್ರೆ ಅದಕ್ಕಿಂತ ಮತ್ತೊಂದೇನಿಲ್ಲ. ನಮ್ಮ ಸಂವಿಧಾನವನ್ನು ಗೌರವಿಸಬೇಕು, ನಮ್ಮ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳನ್ನ ತಿಳ್ಕೊಂಡು ಅದರ ಪ್ರಕಾರ ನಡ್ಕೊಂಡ್ರೆ ಡಾಕ್ಟರ್ BR Ambedkar ಅವರು ಇನ್ನೂ ಹೆಚ್ಚು ಖುಷಿ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಡಾಕ್ಟರ್ BR Ambedkar ಅವರ ಜಯಂತಿಯ ಪ್ರಯುಕ್ತ ಅವರ ಒಂದಾದ್ರೂ ಮೌಲ್ಯವನ್ನ ಅಳವಡಿಸ್ಕೊಂಡ್ರೆ ಇನ್ನೂ ಹೆಚ್ಚು ಅರ್ಥಪೂರ್ಣ ಆಗ್ತೈತಿ. ಅವರು ಓದುವಂತ ಹವ್ಯಾಸ ಏನೈತಿಲ್ಲ ಡಾಕ್ಟರ್ BR Ambedkar ಅವರು, ಈ ಮೊಬೈಲ್ ಬಹಳಷ್ಟು ಪ್ರಸ್ತುತ ಇರುವಂತ ಕಾಲಘಟ್ಟದಲ್ಲಿ ಓದೋ ಹವ್ಯಾಸ ಬಹಳಷ್ಟು ಕಡಿಮೆ ಐತಿ. ಅಂಬೇಡ್ಕರ್ ಅವರ ಚಿಂತನೆಗಳು ನೋಡಿ, ವ್ಯಕ್ತಿ ಚಿರಂಜೀವಿ ಆಗಲಾರ, ಅವನ ಚಿಂತನೆಗಳು ಯಾವತ್ತೂ ಶಾಶ್ವತ ಇರ್ತಾವ ಅಂತ ಹೇಳಿದ್ರು. ಅಂಬೇಡ್ಕರ್ ಅವ್ರು ಹೇಳಿದಂತ ಮಾತುಗಳು ಇನ್ನೂ ಕೂಡ ಪ್ರಸ್ತುತ ಅದಾವು. ಅಂದ್ರೆ ಅವ್ರ ಜ್ಞಾನಕ್ಕಿರುವಂತ ಒಂದು ಬೆಲೆ. ಅದಕ್ಕೆ ನಾವು ಕೂಡ ಓದೋ ಹವ್ಯಾಸವನ್ನ ಮುಂದುವರ್ಸ್ಕೊಂತ ಹೋಗಿ ನಮ್ಮ ಜ್ಞಾನದ ವ್ಯಾಪ್ತಿಯನ್ನು ಹೆಚ್ಚು ಮಾಡಿಕೊಂಡು ನಮ್ಮ ಮನೆಗೆ ಆಸರೆ ಆಗೋದ್ರ ಜೊತೆಗೆ ನಮ್ಮ ಸಮಾಜಕ್ಕೆ ಒಂದು ಬೆಳಕು ಕೊಡುವಂತ ವ್ಯಕ್ತಿಗಳ ಆಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭಾಶಯ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.